ಎಲ್ಲರಿಗೂ ನಮಸ್ಕಾರ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಮಗಳು, ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಇಸ್ಕಿದ ಬೇಳೆಕಾಳು ಸಾಂಬಾರು ಮಾಡೋದು ಈಸಿಯಾಗಿ ತೋರಿಸ್ತೀನಿ. ತುಂಬ ಮಸಾಲೆ ಇಲ್ದಿರಂಗೆ ಮಾಡೋದು ತೋರಿಸ್ತೀನಿ. ನೋಡಿ, ಏನೇನು ಬೇಕೋ ಬನ್ನಿ ತೋರಿಸ್ತೀನಿ. ಫಸ್ಟ್ ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಮಸಾಲೆಗೆ ಏನೇನು ಬೇಕೋ ಎಲ್ಲ ಹುರ್ಕೊತೀನಿ. ಪ್ಯಾನ್ ಬಿಸಿ ಆಗಬೇಕು. ಫಸ್ಟು ಧನಿಯಾ ಕಾಳು ಒಂದು 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಲೈಟ್ ಮಸಾಲೆ, ತುಂಬ ಮಸಾಲೆ ಇಟ್ಕೊಂಡಿರ ಮಾಡ್ಕೊಳೋದು. ಎಣ್ಣೆ ಏನಾಗ್ತಿದ್ರೆ ಡ್ರೀಪ್ ಫ್ರೈ ಮಾಡ್ಕೊಬೇಕು, ಹುರ್ಕೊಬೇಕು. ಸ್ವಲ್ಪ ಕಲರ್ ಬರೋವರೆಗೂ, ಘಮ ಘಮ ಒಂದು ವಾಸನೆ ಬರೋವರೆಗೂ. ನೋಡಿ, ಸ್ವಲ್ಪ ವಾಸನೆ ಬರ್ತಾಯಿದೆ. ಈಗ ಅದ್ರ ಜೊತೆಗೆ ಒಂದೂವರೆ ಸ್ಪೂನ್ ಗಸಗಸೆ ಹಾಕ್ಕೊಂಡಿದ್ದೀನಿ. ಅದೇ ಬಿಸಿಗೆ ಆಗುತ್ತೆ. ಪ್ಯಾನ್ ಬಿಸಿ ಬಂದುಬಿಟ್ರೆ ಬೇಗ ಬೇಗ ಆಗುತ್ತೆ. ನೋಡಿ, ಈಗ ಆಗಿದೆ ಇದು. ಒಂದು ಪ್ಲೇಟ್ ತೊಗೊತೀನಿ, ತಣ್ಣಗಾಗಬೇಕು ಮಿಕ್ಸಿಗೆ ಹಾಕ್ಕೊಳೋದ್ರಿಗೆ. ನೋಡಿ, ಅರ್ಧ ಸ್ಪೂನ್ ಮೆಂತ್ಯ, ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇದು ಫ್ರೈ ಮಾಡ್ಕೊಬೇಕು.
ಇದು ಆಗಿದೆ. ಎಲ್ಲ ಸಣ್ಣ ಉರಿಯಲ್ಲೇ ಹುರ್ಕೊಬೇಕು. ಸಣ್ಣ ಉರಿ ಹುರ್ಕೊಂಡ್ರೆ ಬೇಗ ಸಿಹಿಯಲ್ಲ, ಚೆನ್ನಾಗಿರುತ್ತೆ. ನಾನು ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಖಾರಕ್ಕೆ ತಕ್ಕ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನೊಂದು 20 ಮೆಣಸಿನ್ಕಾಯಿ ಹಾಕ್ಕೊತೀನಿ. ನೀವು ಖಾರ ಎಷ್ಟು ತಿಂತೀರೋ ಅಷ್ಟು ಸೇರಿಸ್ಕೊಂಡು ಹುರ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ನೋಡಿ ಆಗಿದೆ. ಅದೇ ತಟ್ಟೆಗೆ ತಗೊತಾ ಇದ್ದೀನಿ. ಈಗ 1.5 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹುರ್ಕೊಬೇಕು. ನಾನು ದೊಡ್ಡದೊಂದು ಈರುಳ್ಳಿ ಹಚ್ಕೊಂಡಿದ್ದೀನಿ. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಬೇಕು. ನೋಡಿ, ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ ಈರುಳ್ಳಿ ಹುರಿಯೋಕ್ಕೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬೇಗ ಗೋಲ್ಡನ್ ಕಲರ್ ಬರುತ್ತೆ. ಈರುಳ್ಳಿ ಉದ್ದಿನಬೇಳೆ ಸಾರು ಈರುಳ್ಳಿ ಹುರಿಯುವಾಗ ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಟೇಸ್ಟು, ಬೇಗ ಗೋಲ್ಡನ್ ಕಲರ್ ಬರುತ್ತೆ.
ನೋಡಿ, ಈಗಾಗಿದೆ. ಇಷ್ಟಾದರೆ ಸಾಕು. ಅದೇ ಪ್ಲೇಟ್ಗೆ ತಗೊತಾ ಇದ್ದೀನಿ, ತಣ್ಣಗಾಗಬೇಕು. ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಟೊಮೊಟೊ, ಎರಡು ಟೊಮೊಟೊ ಹಚ್ಕೊಂಡಿದ್ದೀನಿ, ಉದ್ದ ಉದ್ದ ದಪ್ಪ ದಪ್ಪಕ್ಕೆ ಹುರ್ಕೊಳೋದ್ರಿಗೆ. ಇದು ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಬೇಕು. ನಾನೊಂದು ಹುಳಿ ಟೊಮೊಟೊ, ಒಂದು ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಒಂದೆರಡು ಚಿಟಿಕೆ ಆಗೋಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಬೇಗ ಬೇಯ್ತದೆ. ನೋಡಿ, ಆಗಿದೆ. ಇದು ಮೆತ್ತಗಾಗಿದೆ ಟೊಮೊಟೊ ಎಲ್ಲನೂ. ಇದು ಆ ಪ್ಲೇಟಿಗೆ ತಗೋಣ. ಅಷ್ಟು ಮಸಾಲೆ ತಣ್ಣಗಾಗಲಿ. ಈಗ ಬೇಳೆ ಒಗ್ಗರಣೆ ಹಾಕೋಣ. ಒಂದು ಪಾತ್ರೆ ಇಟ್ಕೊತಾ ಇದ್ದೀನಿ. ಪಾತ್ರೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಪಾತ್ರೆ ಬಿಸಿ ಬಂದಿದೆ. ಒಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ನಾನು 1 kg ಇಸ್ಕದ ಬೇಳೆಕಾಳು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಕ್ಕೊಬೇಕು ಒಂದು ಸ್ಪೂನು. ಒಂದು ಸ್ಪೂನ್ ಇಂಗು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಸಣ್ಣಗೆ ಹಚ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಒಂದು ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ. ಹುರ್ಕೊಂಡಾಗ ಒಂದು ಈರುಳ್ಳಿ ದಪ್ಪ ದಪ್ಪಗೆ ಹಚ್ಕೊಂಡು ಹುರ್ಕೊಂಡಿದ್ದೀನಿ. 4 ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊತೀನಿ. ಖಾರ ಬೇಕಂದರೆ ಸಾಂಬಾರಲ್ಲಿ ಕಿವುಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಫ್ರೈ ಆಗಬೇಕು. ಒಂದು ಸ್ಪೂನ್ ಅರಿಶಿನ, ಸ್ವಲ್ಪ ಉಪ್ಪು, ಏನು ಹುಣಸೆಹಣ್ಣು ಹಾಕಲ್ಲ. ಈರುಳ್ಳಿ ಟೊಮೊಟೊ ಫ್ರೈ ಆಗಬೇಕು. ನೋಡಿ, ಫ್ರೈ ಆಗಿದೆ. ಈಗ ಇಸ್ಕದ ಬೇಳೆ ಹಾಕ್ಕೊತಾ ಇದ್ದೀನಿ. ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. 1 kg ಬೇಳೆ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದೀಗ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕೆ ಬಿಡೋಣ. ಬೇಳೆ ಸ್ವಲ್ಪ ಬೇಯ್ತಾ ಇರಲಿ, ಮಸಾಲೆ ರುಬ್ಕೋಣ. ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ನೋಡ್ಕೊಂಡು ಹಾಕೋಣ ಉಪ್ಪು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡೋಣ. ಈಗ ಮಸಾಲೆ ರುಬ್ಕೊಂಡು ಬನ್ನಿ. ಮಸಾಲೆಗೆ ಏನೇನು ಬೇಕಂದರೆ ಸ್ವಲ್ಪ ಕಾಯಿ ತುರಿ, ಒಂದು ಅರ್ಧ ಕಪ್ಪು, ಒಂದು ಕಾಯಲ್ಲಿ ಅರ್ಧ ಕಾಯಿ ಕಾಯಿ ತುರಿ, ಫ್ರೆಶ್ ಕಾಯಿ ತುರಿ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರ್ತದೆ.
ನೋಡಿ, 4 ಲವಂಗ, ಒಂದು ಚಿಕ್ಕ ಇಂಚು ಚಕ್ಕೆ, 1 ಇಂಚು ಶುಂಠಿ, ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ. ನೋಡಿ, ಸ್ವಲ್ಪ ಕಡಲೆಪಪ್ಪು, ಹುರ್ಗಡ್ಲೆ, ಈಗ ಮಸಾಲೆ ಎಲ್ಲ ಹುರ್ಕೊಂಡಿದ್ರಲ್ಲ, ಟೊಮೆಟೊ, ಈರುಳ್ಳಿ, ಧನಿಯಾ ಎಲ್ಲನೂ ಅದೆಲ್ಲ ಮಿಕ್ಸಿಗೆ ಹಾಕ್ಕೊಬೇಕು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ಮಸಾಲೆ ರುಬ್ಕೊಂಬರ್ತೀನಿ. ನೋಡಿ, ಮಸಾಲೆ ರುಬ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಬೇಕು. ನುಣ್ಣು ಮಸಾಲೆ ರುಬ್ಕೊಂಡಿದ್ದೀನಿ. ಈ ಬೇಳೆ ಮುಕ್ಕಾಲು ಭಾಗ ಬೆಂದಮೇಲೆ ಈ ಮಸಾಲೆ ಹಾಕಿ ಒಂದೆರಡು ಕುದಿ ಬರಬೇಕು. ಈಗ ಬೇಳೆ ಬೇಯ್ತಾ ಇದೆ. ನೋಡಿ, ಬೇಳೆ ಬೆಂದಿದೆ. ಬೇಳೆ ಬೆಂದಿದೆಯಲ್ಲ ನೋಡ್ಕೊಳ್ಳಿ. ಬೇಳೆ ತಂದು ಒಂದು ಇಷ್ಟು ನೋಡಿ ನೋಡಿ ಬೆಂದಿದೆ. ಈಗ ಖಾರ ಹಾಕ್ಕೊಳ್ಳಿ. ಮಸಾಲೆ ರುಬ್ಬಿದ್ರಲ್ಲ, ಮಸಾಲೆ ಹಾಕ್ಕೋಬೇಕು. ಮಸಾಲೆ ಹಾಕಿದ್ಮೇಲೆ ಬೇಳೆ ಅಷ್ಟೊಂದು ಬೇಯಲ್ಲ. ಬೇಳೆ ಬೆಂದಮೇಲೆ ಮಸಾಲೆ ಹಾಕಬೇಕು. ಮುದ್ದೆ, ಅನ್ನ, ಚಪಾತಿ, ದೋಸೆ, ಇಡ್ಲಿಗೆ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಬಿಳಿ ಹೋಳಿಗೆ. ಈಗ ನೀರು ಎಷ್ಟು ಬೇಕೋ ಸೇರಿಸ್ಕೊಂಡು ಹಾಕ್ಕೊಳ್ಳಿ. ಕೆಲವರು ಗಟ್ಟಿಯಾಗಿ ತಿಂತಾರೆ, ಕೆಲವರು ತೆಳ್ಳಗೆ ತಿನ್ನುತ್ತೆ. ಅಷ್ಟು ಗಟ್ಟಿನೂ ಬೇಡ, ಅಷ್ಟು ತೆಳ್ಳಗೂ ಬೇಡ, ಹಂಗೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ಈಗ ಚೆನ್ನಾಗಿ ಕುದಿಬೇಕು. ಉಪ್ಪು ಸ್ವಲ್ಪ ಹಾಕಿದ್ರಲ್ಲ, ಈಗ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಆವಾಗಲೇ ಸ್ವಲ್ಪ ಹಾಕಿದ್ದೀವಿ. ಕುದ್ರೆ ಇನ್ನೂ ಗಟ್ಟಿ ಆಗುತ್ತೆ. ಉಪ್ಪು ಸಾಲದು, ಉಪ್ಪು ಹಾಕ್ಕೊತೀನಿ. ಇವು ರುಚಿಗೆ ತಕ್ಕ ಉಪ್ಪು ಹಾಕ್ಕೊಳ್ಳಿ.
ನಿಮ್ಗೆ ಇನ್ನೂ ಗಟ್ಟಿ ಬೇಕಂದರೆ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಇನ್ನೂ ತಳ್ಳಿ ಬೇಕಾದರೆ ಇನ್ನು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಇರಲಿ. ನೋಡಿ, ಇದು ಕುದಿಬೇಕು. ಚೆನ್ನಾಗಿ ಕುದ್ಮೇಲೆ ಚೆನ್ನಾಗಿರೋದು. ನೋಡಿ, ಆಗಿದೆ. ಈಗ ಲಾಸ್ಟಿಗೆ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುದ್ದಿದೆ. ನಮಗೆ ಇದು ಬೇಕು ಅದು. ನೋಡಿ, ಘಮ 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 ಅಂತ ಇದೆ, ಆಗಿದೆ. ಸ್ಟವ್ ಆಫ್ ಮಾಡ್ತೀನಿ ಈಗ. ನೋಡಿ, ಸಾಂಬಾರು ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಈಗ ಇನ್ನೂ ಒಂದು ಸ್ಪೂನ್ ಇಲ್ಲಿ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ತಿನ್ನೋದ್ರಿಗೆ. ಬಿಸಿ ಬಿಸಿ ಮುದ್ದೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ. ಆಹಾ, ಸೂಪರ್. ಬೇಳೆಲ್ಲ ನುಣ್ಣಗೆ ಬೆಂದಿದೆ. ನೀವು ಮಾಡ್ಕೊಂಡು ತಿನ್ನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಕಮೆಂಟ್ ಮಾಡಿ. ನೀವು ಮಾಡ್ಕೊಂಡು ತಿನ್ನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.